ತಡೀಣ ತಡೀಣ ಹೊಸಿ. ಏನ್ ನಿಮ್ಮ ಹೆಸರು?
ಕೃಷ್ಣಪ್ಪ.
ಕೃಷ್ಣಪ್ಪ. ಎಲ್ಲಿ ರುಕ್ಮಿಣಿ?
ಹಾ, ಬರ್ತಾರೆ. ಏನಿದ್ರು ಮಂಡ್ಯದಲ್ಲಿ ಏನಿದ್ರು ಕುಮಾರಸ್ವಾಮಿ ಬಂದ್ರೆ ರೈತರು.
ಹಾ
ಈಗಿನ ಎಂ ಎಲ್ ಎ ಅವನೇ ನಮ್ಮ ಮಂಡ್ಯದ ಎಂ ಎಲ್ ಎ.
ಹಾ
ನೂರ್ ಸುತ್ತ ಊರ್ ಸುತ್ತ ಮಂಡ್ಯದಿಂದ ಬೆಂಗಳೂರು ಗಂಟ ಪೋಜ್ ಹಾಕ್ಸ್ಕೊಂಡು
ಪೋಸ್ ಪೋಸ್ ಹಾಕ್ಸ್ಕೊಂಡ್ರಿ.
ಪಾಂಪ್ಲೆಟ್ ಹೊಡ್ಕೊಂಡು ತೋರ್ಸ್ಕೊಂಡು ತುಂಡೈಕ್ಳ ಸಂಘ ಮಾಡ್ಕೊಂಡು ಕೂತವನೆ. ಯಾವ ಹಾ ಯಾವ ಕೆಲಸನೂ ಮಾಡ್ತಾ ಇಲ್ಲ ಅವನು.
ತುಂಡೈಕ್ಳು ಸಂಘ ಅವ್ರದ್ದು. ಯಾರು ಹೇಳಿ ನಿಮ್ಮ M L A?
M L A Ravi Ganiga Ravi Ganiga Ravi.
Ravi Ganiga Ravi. ಓ ಓ ಏನ್ ಸಾಹೇಬ್ರೆ ಹಿಂಗೆ?
ಹಾ ಹಾ ಏನ್ ಹಾ ತುಂಡೈಕ್ಳು ಸವಾಸ್ ಮಾಡ್ಕೊಂಡು ಆ ಸ್ಟೋರ್ ಈ ಸ್ಟೋರ್ ಮಾಡ್ಕೊಂತ ರೈತರಿಗೆ ಏನು ಮಾಡ್ತಾ ಇಲ್ಲ.
ಹಾ ಹಾ ಹಾ
ಬರ್ತಾನೆ, ಒಂದ್ ರೋಡ್ ಮಾಡ್ತೀನಿ ಅಂತ ಒಂದ್ ಬಿದ್ದ ಮಾಡ್ತಾನೆ, ಏನಿಲ್ಲ. ಏನಿದ್ರು ಕುಮಾರಸ್ವಾಮಿ ಬಂದ್ರೆ ನಮ್ಮ ಮಂಡ್ಯ ಉದ್ಧಾರ ಆಗ್ಬೇಕಾದ್ರೆ, ರೈತರು ಉದ್ಧಾರ ಆಗ್ಬೇಕಾದ್ರೆ.
ಹಾ ಮಂಡ್ಯ ಉದ್ದಾರ ಆಗೋದು. ಏ ಹೆಂಗಿದೆ ಈಗ ಅಕ್ಕಿ ರೇಟ್ ಎಲ್ಲ ಚೆನ್ನಾಗಿದೆ?
ಏನ್ ಚೆನ್ನಾಗಿದೆ ಎಲ್ಲ ಹಾಳು ಮಾಡಕ್ ಇಕ್ಕಿದ್ರಲ್ಲ.
ಹಾ
ಹೋದಪ್ಪ ಮೂರ್ ಸಾವಿರ ರೂಪಾಯಿ ಭತ್ತ ರೇಟ್ ಇದಪ್ಪ ಎರಡ್ ಸಾವಿರ ನಿಲ್ಸವ್ರೆ.
ಎರಡ್ ಸಾವಿರ ರೂಪಾಯಿ ನಿಲ್ಸವ್ರೆ.
ಸಿದ್ದರಾಮಯ್ಯ ಮನೆ ಹಾಳ ಮಾಡ್ಬಿಟ್ಟು ಎಲ್ಲ ತಂದು ನಿಲ್ಸಿದ್ದಾನೆ.
ಹಾ ಯಾವ್ದಂಗಪ್ಪ ಮನೆ ಹಾಳು ಮಾಡ್ಬಿಟ್ರು. ಹೆಂಗಸ್ರಿಗೆಲ್ಲ ಫ್ರೀ ಕೊಡ್ತಾರಲ್ಲ ನೋಡಿ, ಎಷ್ಟು ಖುಷಿಯಿಂದ ನಾಟಿ ಮಾಡ್ತಾವ್ರೆ ಎಲ್ಲ.
ಹೆಂಗ್ಸೂರ ಹೆಂಗ್ಸೂರ್ ರಾಜ್ಯ ಮಾಡಿದ್ರೆ ನಾಟಿ ಎಲ್ಲಿ ಮಾಡ್ತಾ ಇದಾರೆ? ಗಂಡಸರು ತಾವ್ ನಲವತ್ತು ರೂಪಾಯಿ ತಿತ್ಕೊಂಡ ಹೆಂಗ್ಸರ್ಗೆ ಎರಡ್ ಸಾವಿರ ಕೊಡ್ತಾನೆ. ಗಂಡಸರು ತಾವ್ ಮೂರು ನಲವತ್ತು ಸಾವಿರ ನಾಲ್ಕು ಸಾವಿರ ತಿತ್ಕೊತಾನಲ್ಲ ತಿಂಗಳಿಗೆ. ಹ್ಞೂ, ಕ್ವಾರ್ಟರ್ ನಲವತ್ತು ರೂಪಾಯಿ ಹೆಚ್ಚಿಸ್ರು.
ಓ ಕ್ವಾರ್ಟರ್ ಲೆಕ್ಕ. ಹಾ ಹಾ ಹ್ಮ್
ಹಾ, ಕ್ವಾರ್ಟರ್ ಲೆಕ್ಕ ನಲವತ್ತು ರೂಪಾಯಿಗೆ ನಾಲ್ಕು ಸಾವಿರ ಆಯ್ತು. ತಿಂಗಳು ಒಂದ್ ಕ್ವಾರ್ಟರ್ ಎರಡು ಕ್ವಾರ್ಟರ್ ಕುಡಿ ಕೊಡ್ತಾನೆ, ಮೂರ್ ಕ್ವಾರ್ಟರ್ ಕುಡಿ ಕುಡಿತಾನೆ.
ಹಾ ನಮ್ ದುಡ್ಡ ನಮ್ಗೆ ಕೊಡ್ತಾನೆ.
ಅವ್ ನಮ್ದು ನಮ್ ದುಡ್ಡು ನಮ್ಗೆ ಕೊಡ್ತಾನೆ ಕೊಡ್ತಾನೆ.
ಹಾ ಹಾ ಗಂಡಸ್ರಿಗೆ ಎಣ್ಣೆ ಫ್ರೀ ಕೊಡ್ಬೇಕಿತ್ತೇನೋ?
ಹಾ, ಬಸ್ ಕೊಡ್ತಾನೆ, ಏನ್ ಕೊಡ್ತಾನೆ ಸರ್ಕಾರ ಮಾಡ್ಕೊಂಡು. ಎಣ್ಣೆ ಫ್ರೀ ಕೊಡೋದ್ ಬೇಡ ಅವನ್ಗೆ.
ಹಾ ಹಾ ಬೆಳೆ ಕೊಟ್ರೆ ಬೆಳೆ ಒಳ್ಳೆ ಬೆಳೆ ಕೊಟ್ರೆ ಒಳ್ಳೆ ಬೆಳೆಗೆ ಒಳ್ಳೆ ಬೆಲೆ ಕೊಟ್ರೆ ಸರ್ಕಾರಕ್ಕೆ ನೀವೇ ಸಾಲ ಕೊಡ್ತೀರಿ.
ಸದ್ಯಕ್ಕೆ ರೈತರಂಗೆ ಬೆಳೆ ಇದು ಕೊಟ್ರೆ ಸಾಕು. ಹಾ, ಒಳ್ಳೆ ಬೆಲೆ ಸಾಲ ಕೊಡ್ತೀರಿ.
ಆ ಆ ರೇಂಜಿಗೆ.
ಈಗೆಲ್ಲ ಕರ್ನಾಟಕನೇ ಮಾರ್ಕ್ ನಿಂತವನಲ್ಲ, ದೊಡ್ಡ ಕಳ್ಳ.
ಕೃಷ್ಣಣ್ಣ ರುಕ್ಮಿಣಿಗೆ ಹೇಳ್ಬಿಟ್ಟು ಬಂದ ಈ ರೇಂಜ್ ಸ್ಟೇಟ್ಮೆಂಟ್ ಗಳು ಕೊಡ್ತಾ ಇದೆ ಬಿಡು.
ಹಾ
ಬೆಂಗ್ ಧೈರ್ಯ ಮೆಚ್ಚಬೇಕು, ಕೃಷ್ಣಣ್ಣನ ಧೈರ್ಯ ಮೆಚ್ಚಬೇಕು.
ಹಾ, ದೊಡ್ಡ ದೊಡ್ಡ ಕಳ್ಳ ಸಿದ್ದರಾಮಯ್ಯ.
ಹಾ
ಹಾ, ದೊಡ್ಡದಾಗ್ ಬರ್ಕತ ನಾನು ನನ್ನ ಸರ್ಕಾರ ನಮ್ದು ಅಂತ.
ಹಾ
ಆ D C D K Shivakumar ಇದುವರ ಕಳ್ಳ ಅವನು. ಅವನು ಗೌಡ್ರ ಅವಮಾನಕ್ಕೆ ಗೌಡ್ರಿಗೆ ಅವಮಾನ ಮಾಡ್ತಾನೆ ಅವನು.
ಯಾಕ ಈಗ ಒಳ್ಳೆ ಹಿಂದೂ ಜಪ ಕುಂಭಮೇಳಕ್ ಹೋಯ್ತಾರ
ಏನ್ ಹಿಂದೂ ಜಪ ಮಾಡ್ತಾನೆ ಅವನು? ಕೈ ಮುಗಿಯಕೇನು ಎಲ್ಲದಕ್ಕೂ ಮುಗಿತಾನೆ ಅವನು. ರೈತರಿಗೆ ಏನ್ ಮಾಡ್ತಾನೆ ಅವನು?
ರೈತರ ಕೈ ಮುಗಿಯಲ್ಲ ಯಾರುವೆ.
ಹಾ, ರೈತರ ಕೈ ಮುಗಿತ ರೈತರಿಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಾನ ಅವನು.
ಆ
ರೈತರ ಒಕ್ಕಲರು ಜಾತಿನ ಕಿವುಲ್ ಜಾತಿ ಮಾಡ್ತಾರ, ರೈತಂದ್ರೆ ಮೂಲ್ಗಾಗ್ತಾವ್ರೆ.
ಹಾ ಹಂಗೆ.
ಹಾ ಹಾ, ರೈತ ಎಲ್ಲಿ ಬೆಲೆ? ರೈತರ ಇದ್ರೆ ಇವರು ಹೆಂಡತಿ ಮಕ್ಳು ಸೀರೆ ಉಟ್ಕೋ ರೇಷ್ಮೆ ಸೀರೆ ರೈತರ ಇದ್ರೆ ತಕೋರ್ ಹೆಂಡತಿ ಮಕ್ಳಿಗೆ ಅನ್ನ ಕೊಡೋರು ನಾವು.
ಹಾ
ರೈತನ ಉದ್ಧಾರ ಮಾಡ್ಬೇಕು.
ಹೌದ್ರಿ, ರೈತ ಅಂದ್ರೆ ನಾವಂತೂ republic kannada ಅಂತೂ ನೀವು ನೋಡಿದಿರ ಇಲ್ವೋ ನಂಗೆ ಗೊತ್ತಿಲ್ಲ, ರೈತರ ಪರವಾಗಿ ಯಾವಾಗ್ಲೂ ಹೋರಾಟ ಮಾಡಿದೀವಪ್ಪ.
ಹಾ ಹಾ, ಹೌದು
ಕಾವೇರಿ ನೀರು ವಿಚಾರಕ್ಕೆ ಬಂದಾಗಂತೂ ನಾವು ಹಿಂಗೆ ಹೇಳಿದ್ದೆ ನಾನು ಫೀಲ್ಡ್ ಅಲ್ಲಿ.
ಹೌದು ಮಾಡೋದು ಅದನ್ನ ಹೇಳೋದು.
ಹಾ
ಯಾರೆಲ್ಲ ಅವರೆಲ್ಲ ಎಲ್ಲ ಕಳ್ಳರು. ಈಗಿರೋದೇ ಸರ್ಕಾರನೇ ಕಳ್ಳ ಸರ್ಕಾರ, ಹೌದಾ?
ಕಳ್ಳ ಸರ್ಕಾರ ಅಂತೀರಾ.
ಕಳ್ಳ ಸರ್ಕಾರ.
ಓಕೆ ಓಕೆ, ಬನ್ನಿ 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 ಹೋಗೋಣ. ಅಕ್ಕ ನಮಸ್ಕಾರ.
ಒಡ್ರಿ ತಂಗಿ ಮೇಲಪ್ಪ ನಾವು.
ಹ್ಮ್ ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಹಳೆ ಬುದ್ನೂರು ಮೀನಾಕ್ಷಿ.
ಹಳೆ ಬೂದ್ನೂರು ಮೀನಾಕ್ಷಿ.
ಮೀನಾಕ್ಷಿ ಹೆಸರು ಕೇಳ್ಬೇಕಲ್ವಾ?
ಅದೇನದು ಹಳೆ ಬೂದ್ನೂರು ಮೀನಾಕ್ಷಿ? ಊರ ಹೆಸರು, ಊರ ಹೆಸರು ಹಿಡ್ಕೊಂಡು ಮೀನಾಕ್ಷಿ ಅಂತ ಇಟ್ಕೊಂಡ್ಬಿಟ್ಟಿದಿರಿ.
ಹಾ, ಮೀನಾಕ್ಷಿ.
ಹ್ಮ್ ಏನ್ ಕೆಲಸ ಮಾಡಿರಿ?
ಮಾಮೂಲಿ ಆರಂಭ.
ಆರಂಭ ಶುರು ಮಾಡ್ಬಿಟ್ಟಿದ್ರಿ ಮಂಡ್ಯದಲ್ಲಿ.
ಹ್ಮ್ ಹ್ಮ್ ವ್ಯವಸಾಯ.
ಹಾ ವ್ಯವಸಾಯ, ರೈತರು ಅಂದ್ರೆ ತಾಕತ್ತು ಗತ್ತು.
ಹ್ಮ್
ನೀರ್ ಸರಿಯಾಗಿ ಬಿಡ್ತಾವ್ರ ಡ್ಯಾಮಿಂದವ?
ಹಾ, ಸುಮಾರಾಗಿ ಬಿಡ್ತಾ ಇದಾರೆ.
ಸುಮಾರಾಗಿ ಬಿಡ್ತಾವ್ರ ಇಲ್ವೋ?
ಇಲ್ಲ ಇಲ್ಲ, ಸುಮಾರಾಗಿ ಬಿಡ್ತಾವ್ರೆ.
ಆ ಕಡೆ ಎಲ್ಲ ಡ್ರೈ ಆಗದಂತೆ ಅದಕ್ಕೆ.
ಹ್ಮ್ ಇಲ್ಲ ಇಲ್ಲ, ಸುಮಾರಾಗಿ ಬಿಡ್ತಾವ್ರೆ.
ಆ ಸುಮಾರಾಗಿ ಬಿಡ್ತಾವ್ರೆ.
ಹ್ಮ್
ಹಾ ಮತ್ತೆ ಏನ್ ನಿಮ್ ಪ್ರಾಬ್ಲಮ್?
ಏನು ಇಲ್ಲ, ಚೆನ್ನಾಗಿದ್ದೀವಿ.
ಏನು ಇಲ್ವಾ? ನಿಜ ಹೇಳಿ.
ನಿಜಾನೇ.
ಏ ಸುಳ್ಳು ಹೇಳ್ಬಾರ್ದು, ನಿಜ ಹೇಳ್ಬೇಕು.
ಇಲ್ಲ ಇಲ್ಲ, ನಿಜಾನೇ ನಿಜಾನೇ.
ಅಲ್ಲ, ಈಗ ಸಿದ್ದರಾಮಯ್ಯನ ಕಾಸು ಬಂದದ ಗೃಹಲಕ್ಷ್ಮಿ?
ಆಲೆ ಎರಡ್ ತಿಂಗಳ ತವಿಂದ ಬರ್ತಾ ಇಲ್ಲ,
ಓ, ಎಲ್ರಿಗೂ ನಾಲ್ಕು ತಿಂಗಳು ತವಿಂದ ಬತ್ತಲ್ಲ. ನಿಮ್ ಮೀನಾಕ್ಷಿ ಸಮಂಗ್ ಅದಂಗ ಎರಡ್ ತಿಂಗಳಿಂದ ಬತ್ತದು?
ಬರ್ತಾ ಇಲ್ಲ. ನಾನು ಹೋಗ್ಲೇ ಇಲ್ಲ ಬ್ಯಾಂಕ್ಗೆ, ಯಾವಾಗ ಬರ್ತದೆ ಏನ್ ಹೋಗಿಲ್ಲ, ಹೋಗ್ಲೇ ಇಲ್ಲ ನಾನು.
ಬ್ಯಾಂಕ್ಗೆ ಹೋಗಿಲ್ವಾ? ಹೋಗ್ಲಿ ಅಕ್ಕಿ ಕಾಸು?
ಅಕ್ಕಿ ಕಾಸು ಅದೇನೋ ಈ ತಿಂಗಳು ಕೊಡುದಿಲ್ಲ ಅಂದವ್ರೆ, ದುಡ್ಡು ಅಕ್ಕಿ ಕೊಡ್ತೀವಿ ಅಂದವ್ರೆ, ಬರ್ತಾ ಇದೆ ಏನೋ ಗೊತ್ತಿಲ್ಲ.
ಹಾ ಹಾ ಬರ್ತದೆ ಏನೋ ಗೊತ್ತಿಲ್ಲ. ಹಾ, ಎಲ್ಲೆಲ್ಲಿ ಹೊಡೆದ್ರಿ ಟ್ರಿಪ್ಪ?
ಹೋಗ್ಲೇ ಇಲ್ಲ ನಾನು ಬ್ಯಾಂಕ್ಗೆ, ಎಲ್ಲೂ ಹೋಗ್ಲಿಲ್ಲ ನಾವು, ಎಲ್ಲೂ ಹೋಗಲ್ಲ ನಾವು, ಗದ್ದೆನೆ.
ಇಲ್ಲೇ ಗದ್ದೆ, ಇಲ್ಲೇ ಪಿಕ್ಸು.
ಹ್ಮ್
ಹಾ ಸರಿ, ಮತ್ತೆ ಕರೆಂಟ್ ಫ್ರೀ ಸಿಗ್ತದಾ?
ಇಲ್ಲ, ಮಾಮೂಲಿ ಕಟ್ತಾ ಇದೀವಿ.
ಹಾ, ಅದ್ಯಾಕ ಇನ್ನೂರು ಯೂನಿಟ್ ಫ್ರೀ ಅಲ್ಲ?
ಇಲ್ಲ ಇಲ್ಲ, ಕಟ್ತಾ ಇದೀವಿ ನಾವು.
ಹಾ, ನಿಮ್ ಊರಲ್ಲಿ ಏನೇನ್ ಪ್ರಾಬ್ಲಮ್? ನೀರ್ ಬರ್ತದ, ಚರಂಡಿ ಐತಾ, ಡ್ರೈನೇಜು, ರೋಡು?
ಏನು ಇಲ್ಲ, ಎಲ್ಲ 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 ಚೆನ್ನಾಗೈತೆ, ಏನು ಇಲ್ಲ,
ಮೀನಾಕ್ಷಿ ಸಮಂಗ್ ಎಲ್ಲ ಚೆನ್ನಾಗದಂತ. ಅದಂಗ ನಿಮ್ಮೂರಲ್ಲಿ ಬೇರೆ ಚೆನ್ನಾಗಿಲ್ಲ?
ಎಲ್ಲ ಚೆನ್ನಾಗೈತೆ. ಅದೇನೋ ಗೊತ್ತಿಲ್ಲ.
ಅದೇನೋ ಗೊತ್ತಿಲ್ಲ, ಮೀನಾಕ್ಷಿ ಸಮಂಗ್ ಗೊತ್ತಿಲ್ಲ. ಹ್ಮ್ ಹೂ ಹೂ ಏನ್ ನಿಮ್ಮ ಹೆಸರು?
ಸುಧಾ.
ಸುಧಾ ಅವ್ರೆ, ಬೆಂಗಳೂರಿಂದ ಬಂದಿವಿ.
ಹ್ಮ್ ಹ್ಮ್ ಮಾತಾಡ್ಸಕ್ಕೆ ಪ್ರೋಗ್ರಾಮು ನಡ್ಸಕ್.
ಯಾಕೆ ಹೇಳಿ? ಈ ಕಡೆ ನಮಗ್ ಪ್ರೋಗ್ರಾಮು ಚೆನ್ನಾಗ್ಬೇಕು, ಆ ಕಡೆ ರೈತರು ಕಷ್ಟ ಏನು ಅಂತ ನೋಡೋರ್ಗೂ ಗೊತ್ತಾಗ್ಬೇಕು.
ಹ್ಮ್ ಹೊಡಿಬೇಕು.
ಒಂದೇ ಕಲ್ಲಲ್ಲಿ ಎರಡಕ್ಕೆ ಹೊಡಿಬೇಕು ಅಲ್ವೇ?
ಹ್ಮ್ ಏನ್ ಹೇಳು, ಮಾ ಅವ್ರು ಹೇಳ್ದಂಗೆ ನಾವು ಆರಾಮ್ ಕೆಲ್ಸನೇ ಮಾಡೋದು.
ಹಾ ಹೇಳಿ ಮತ್ತೆ. ಕೆಲಸ ಮಾಡೋದು ಹೌದು, ಏನ್ ಪ್ರಾಬ್ಲಮ್ ಊರಲ್ಲಿ?
ಅದು ಹ್ಮ್ ನಮ್ದೇನು ಪ್ರಾಬ್ಲಮ್ ಇಲ್ಲ. ರೋಡಲ್ಲಿ ಕ್ಲೀನ್ ಮಾಡ್ಕೊಳ್ಳಿ, ಆ, ಇದು ಹಾ ಮಾಡ್ಕೊಡಿ ಅಂತ ಹೇಳಿ ಹಾಕಿ ಟಿವಿಗೆ.
ಹ ನಾವೇ ಮಾಡ್ಕೋಬೇಕಾ? ಅಲ್ಲಲ್ಲಿ ಹ
ಪೇಪರು ಇವು ಎಲ್ಲ ರೋಡಲ್ಲಿ ಬಿದ್ದಾವೆ, ಅವೆಲ್ಲ ಕ್ಲೀನ್ ಮಾಡ್ಕೊಡಿ ಅಂತ ಹೇಳಿ.
ಕಸ ಪಸ ಎಲ್ಲ ಬಿದ್ದವೆ, ಕ್ಲೀನ್ ಮಾಡ್ಕೋಬೇಕು.
ಹಾ, ಅವೆಲ್ಲ ಕ್ಲೀನ್ ಮಾಡ್ಕೊಡಿ ಅಂತ ಹೇಳಿ. ಹಾ
ಹ್ಮ್ ರೈತರು ಬೆಳೆ ಬೆಲೆ ಸರಿಯಾಗಿ ಸಿಗ್ತದ್ಯಾ?
ಹಾ ಸಿಗ್ತದೆ, ಎಲ್ಲ ಬೆಳಿತಾವ್ರಲ್ಲ.
ಬೆಲೆ ಚೆನ್ನಾಗ್ ಸಿಗ್ತದಾ?
ಬೆಲೆ ಗೊತ್ತಿಲ್ಲ. ಹ್ಮ್ ಹ್ಮ್ ನಮಗ್ ಗೊತ್ತಿಲ್ಲ ಅದೆಲ್ಲ, ಅದೆಲ್ಲ ಗೊತ್ತಿಲ್ಲ.
ಹಾ, ನಿಮಗ್ ಗೊತ್ತಿಲ್ಲ ಅದೆಲ್ಲವ, ಎಲ್ಲ ದೊಡ್ಡವ್ರಿಗೆ ಗಂಡಸ್ರಿಗೆ ಗೊತ್ತಿರ್ತದೆ, ನಿಮ್ಗೇನ್ ಗೊತ್ತಿಲ್ಲ.
ಹ್ಮ್ ಗೊತ್ತಿಲ್ಲ. ಆ, ಕಾಸು ಅದು ಅದು ಬರ್ತಾ ಇದ್ದದೇನೋ ಗೊತ್ತಿಲ್ಲ, ನಾವು ಹೋಗಿಲ್ಲ, ಅದು ಗೊತ್ತಿಲ್ಲ.
ಹೋಗ್ಲಿ ಕಾಸು ಗೃಹಲಕ್ಷ್ಮಿ ಸಿದ್ದರಾಮಣ್ಣಂದು ಅದು ಗೊತ್ತಿಲ್ಲ. ನಿಮ್ ಹೆಸರೇನಂದ್ರೆ?
ಸುಧಾ.
ಸುಧಾ ಅವ್ರಿಗೆ ಏನು ಗೊತ್ತಿಲ್ಲ.
ನಮ್ ಹೋಗೋದೆಲ್ಲ ಎತ್ಕೊಬರಕ್ಕೆ ಅದ್ ಬಂದಿದ್ದದೇನೋ ನಾವು ಹೋಗಿದ್ದೇವೆ. ಮಕ್ಳು ಎತ್ಕೊ ಬರ್ತಾರೆ, ಮಕ್ಳು ಎತ್ಕೊ ಬರ್ತಾರೆ ನಮ್ಗೆ.
ನೀವು ಹೋಗೋದೇ ಇಲ್ವಾ? ಮಕ್ಳ ಎತ್ಕ ಬರ್ತವೆ ಅಷ್ಟೇ, ನಿಮ್ದೇನಿಲ್ಲ.
ಹಾ ಅಷ್ಟೇ, ನಮ್ದೇನಿಲ್ಲ.
ಹ್ಮ್ ಆಯ್ತು.
ಏನಿದು ಪ್ರಾಬ್ಲಮ್? ಏನಪ್ಪ ಇದು?
ಏನಿದು ಪ್ರಾಬ್ಲಮ್ ನೋಡಪ್ಪ, ಕೆಂಪ ಜಂಪ್ ನನ್ಗೆ ಕೇಳ್ಬಿಡ್ತು.
ಹ್ಮ್
ಏನಿದು ಪ್ರಾಬ್ಲಮ್? ಏನಿದು? ನಾವು ನಿಮ್ ಪ್ರಾಬ್ಲಮ್ ಕೇಳಕ್ ಬಂದಿವಿ.
ಇದೇನು? ಹ್ಮ್ ನಮ್ ಪ್ರಾಬ್ಲಮ್ ಅದೇ, ಗೇಯ್ಬೇಕು ಇಟ್ಟುಣ್ಬೇಕು ಅಷ್ಟೇ.
ಹ್ಮ್ ಗೇಯ್ಬೇಕು, ಇಟ್ಟು ಉಣ್ಬೇಕು.
ಹ್ಮ್ ತಿನ್ಬೇಕು.
ಅಲ್ಲ ಕಣವ, ಕಾಸ್ ಕೀಸ್ ಬಂದದ?
ಇಲ್ಲ ಇಲ್ಲ, ಬರ್ತಾ ಇಲ್ಲ.
ಹಾ, ಈಗ ನಿಂದು ಪೆನ್ಷನ್ ಕಾಸು ಅದು ಬರ್ತಾ ಇಲ್ವಾ?
ಹ್ಮ್ ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ. ಹ್ಮ್ ಹ್ಮ್ ಅದ್ ಎಂಟ್ನೂರು ರೂಪಾಯಿ ಬರ್ತದೆ ತಿಂಗಳಿಗೆ.
ಎಷ್ಟು ಬರ್ಬೇಕದು? ಎಂಟ್ನೂರು ರೂಪಾಯಿ. ಹಾ, ಎರಡ್ ಮೂರ್ ತಿಂಗಳಿಂದ ಪೆನ್ಷನ್ ದುಡ್ಡು ಕೊಟ್ಟಿಲ್ವಲ್ಲ, ಯಾಕೆ ಹಿಂಗ್ ಮೋಸ ಮಾಡಿರಿ ನೀವು?
ಇನ್ನೇನ್ ಎರಡ್ ಮೂರ್ ತಿಂಗಳಾಯ್ತು ಬರ್ಲಿಲ್ಲ ಅದು.
ಆ ಪೆನ್ಷನ್ ದುಡ್ಡು ಅಲ್ಲ, ಎರಡ್ ಸಾವಿರ ರೂಪಾಯಿ ಹೋದ್ರು ಹೋಗ್ಲಿ, ವಾ ಪೆನ್ಷನ್ ದುಡ್ಡು ಕೊಡ್ಬೇಕಲ್ವೇ?
ಹಾ, ಇದನ್ನಾರು ಕೊಡಕಿಲ್ವಪ್ಪ.
ಮಂಡ್ಯ ಜನ ಪಾಪ ಕೆಲಸ ಮಾಡ್ತಾರ, ನೋಡಿ ಗೇಮ್ ಮಾಡ್ಕೊಂಡು ಇಟ್ಟುಡ್ತಾರ.
ಹ್ಮ್ ಹ್ಮ್ ಹಾ, ಬಿಡ್ತಾರೆ.
ನೀರ್ ಗಿರೆಲ್ಲ ಸರಿಯಾಗಿ ಬಿಟ್ಟಾರ ಗದ್ದೆಗೆ?
ಏನಣ್ಣ ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ಹಾ, ಸೋಮಶೇಖರ್.
ಸೋಮಶೇಖರ್. ಯಾರು S T Somashekar M L ಎನಾ?
ಸೋಮಶೇಖರ್. ನಾ ಹೌದು, ಹಂಗೆ ಕಳತೆ.
ಹಂಗೆ ಅನ್ಕೋಬೇಕು.
ಹಾ,
ಹಾ, ಎಷ್ಟ್ ಬೆಳಿತೀರಾ ಕಬ್ಬು?
ಕಬ್ಬು ನಾವೊಂದು ಎರಡು ಎಕರೆ ಬೆಳಿತೀವಿ.
ಎರಡ್ ಎಕರೆ ಬೆಳಿತೀರಾ? ಏನಾಯ್ತು ರೇಟು?
ಅದು ಎರಡು ಸಾವಿರ ಆಯ್ತಾ?
ಎರಡೂವರೆ ಸಾವಿರ ಆಯ್ತಾ?
ಎರಡು ಸಾವಿರ ಟನ್, ಎರಡು ಸಾವಿರ.
ಪರವಾಗಿಲ್ವಾ ರೇಟು?
ಹಾ, ರೇಟ್ ಪರವಾಗಿಲ್ಲ.
ರೇಟ್ ಪರವಾಗಿಲ್ವಾ ಇಲ್ಲ ಡಮ್ಮಿ ಮಾಡೋರಾ?
ಇಲ್ಲ ಇಲ್ಲ, ರೇಟ್ ಪರವಾಗಿಲ್ಲ ಈಗ.
ರೇಟ್ ಪರವಾಗಿಲ್ಲ.
ಹಾ, ರೇಟ್ ಪರವಾಗಿಲ್ಲ.
ಈಗ ಸಿದ್ದರಾಮಯ್ಯನವರೆಲ್ಲ ಫ್ರೀ ಕೊಟ್ಬಿಟ್ಟಾರ, ಹೆಂಗದೆ ಮಜಾ?
ಹ್ಮ್ ಅದು ಫ್ರೀ ಕೊಡ್ಬಾರ್ದಂಗೆ.
ಯಾಕೆ ಎಲ್ಲ ಕಳಮೈ ಬಿದ್ದೋಯ್ತಾರೆ.
ಎಲ್ಲ ಕಡಿಮೆ ಬೀಳೈತಾರಲ್ಲ, ಏ ಎಲ್ಲ ಬೀಳ್ತಾರೆ.
ಗಂಡಸ್ರಿ ಕೊಟ್ಟಿದ್ರೆ ಏನಾಗಲ್ಲ ಕಣೆ.
ಅದು ಆಮೇಲೆ ಆಯ್ತು, ಹೇಳಕ್ಕಾಗಲ್ಲ. ಇದ್ರ ಅದೊಂದು ಚಾನ್ಸ್ ಕೊಟ್ಟು ನೋಡ್ಬೇಕು.
ನಮಸ್ಕಾರ ಕಣಣ್ಣ.
ನಮಸ್ಕಾರ ಹೇಳಿ.
ಹಾ, ಏನ್ ನಿಮ್ಮ ಹೆಸರು?
ದಿಲೀಪ್ ಕುಮಾರ್ ಅಂತ.
ದಿಲೀಪ್ ಕುಮಾರ್.
ಹಾ, ಟೊಮೆಟೊ ತುಂಬ್ತಾವಿ, ಚೆನ್ನಾಗದೆ.
ಟೊಮೊಟೊ ಹಣ್ಣೆಲ್ಲ ತುಂಬ್ತಾ ಇದೀರಿ, ಎಲ್ಲ ಚೆನ್ನಾಗಿರಂಗದವೆ, ಸೂಪರ್ ಆಗಿ.
ಊಜಿ ಬಿಸ್ಲೇಟು ಬಿಸ್ಲೇಟು ಊಜಿ ಅರ್ಧ ಪಾಸ್ ಆದ್ರೆ ಅರ್ಧ ಫೇಲ್ ಆಯ್ತವೆ.
ಬಿಸ್ಲೇಟು. ಹಾ, ಹೆಂಗೈತೆ ರೇಟು ಕ್ರೇಟು?
ಕ್ರೇಟ್ ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ನೂರು ರೂಪಾಯಿ ಕಿಳು ಉಳುಗಾಯ್ತೆ.
ಏನಣ್ಣ ಕೆಂಪು ಚಿನ್ನ ಆಗಿತ್ತಣ್ಣ ಒಂದ್ ಟೈಮಲ್ಲಿ, ಎರಡೂವರೆ ಸಾವಿರ ರೂಪಾಯಿ ಮಾರೋರು ಒಂದ್ ಕ್ರೇಟ.
ಕೆಂಪು ಚಿನ್ನ ಆಗೈತೆ. ಲಕ್ಷದ ಎಂಬತ್ತು ಸಾವಿರ ಖರ್ಚು ಮಾಡವಿ.
ಹಾ ಹಾ
ಈಗ ನಾವು ಅದು ಅಸ್ಲತ್ತು ಕಾಯ್ತಾ ಇಲ್ಲ.
ಓ ಕುಯ್ಯೋದು ಕುಯ್ಯೋದು ರೇಟ್ ಇಲ್ಲ. ಆ ಹಾ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಗೌರಮ್ಮ. ಟಮಾಟೆ ರೇಟೇ ಇಲ್ಲ ಸ್ವಾಮಿ. ಸರ್,
ಇಲ್ವಾ? ಎಷ್ಟ್ ಕೊಡ್ತಾರೆ ಆಳು ಕೆಲ್ಸ?
ಕೆಲಸ ನೂರು ರೂಪಾಯಿ ಕೊಡ್ತಾರೆ.
ನೂರು ರೂಪಾಯಿ ನಾನೂರು ರೂಪಾಯ?
ಅಯ್ಯಪ್ಪ, ನಾನು
ಗಂಡಾಳು ನಾನೂರು ರೂಪಾಯಿ,
ಗಂಡ
ಗಂಡಾಳು ನಾನೂರು ರೂಪಾಯಿ, ಹೆಣ್ಣಾಳಿಗೆ
ಇವ್ರಿಗೆ ಮುನ್ನೂರು, ಎರಡು ಟೈಮ್ ಆದ್ರೆ ಮುನ್ನೂರು ರೂಪಾಯಿ.
ಹ್ಞೂ ನೂರೈವತ್ತು.
ಎರಡ್ ಟೈಮ್ ಆದ್ರೆ ಮುನ್ನೂರು ರೂಪಾಯಿ. ಈಗ ಆ gruhalakshmi ದುಡ್ಡು ಬರ್ತಾ ಇದೆಯಾ?
ಹಾಂ, ಇಲ್ಲ, ಬರ್ತಾ ಇಲ್ಲ.
ಬರ್ತಾ ಇಲ್ವಾ? ಎಷ್ಟ್ ತಿಂಗಳಿಂದ ಬರ್ತಾ ಇಲ್ಲ?
ಅದೇ ಮೂರು ತಿಂಗಳು ತಗೊಂಡು ಬರ್ತಾ ಇಲ್ಲ.
ಮೂರ್ ತಿಂಗಳಿಂದ ಬರ್ತಾ ಇಲ್ಲ. ಬೇಕಾ?
ಬ್ಯಾಡ್ವೇ ಈಗ?
ಎಂತಕ್ಕೆ?
ಯಾಂತಕ್ಕೆ ನೋಡಿಲ್ಲಿ ಎಷ್ಟು ಕಷ್ಟಪಡ್ತಾ ಇದ್ದಾವು ಬಿಸಿಲಲ್ಲಿ ಅಂತ.
ಹ ಎಷ್ಟ್ ಕಷ್ಟ ಪಡ್ತೀರಿ ಬಿಸಿಲಲ್ಲಿ ಅಂತ, ಸೊ ಹಂಗಾಗಿ ಬೇಕು.
ಹ್ಞೂ ಸ್ವಾಮಿ.
ಓಕೆ, ನಾವು ಮಂಡ್ಯ ಜಿಲ್ಲೆ ಒಳಗಡೆ ಬಂದ್ವಿ. ಆ ಊರು ಈ ಊರು ಅಥವಾ ಆ ಎಂ ಎಲ್ ಎ ಈ ಎಂ ಎಲ್ ಎ ಬೇಕಾಗಿಲ್ಲ ನಮ್ಗೆ. ನಮ್ಗೆ ರೈತರು ಪ್ರಾಬ್ಲಮ್ ಏನು ಅಂತ ಕೇಳಕ್ಕೆ ಅಂತ ಹೇಳಿ ಬಂದಿದ್ವಿ. ಇಲ್ಲಿ ಸಾಕಷ್ಟು ಜನರು ಮಾತನಾಡಿದ್ದಾರೆ, ನೀವೇ ನೋಡ್ತಾ ಇದ್ರಿ ಯಾವ್ಯಾವ ರೀತಿ ಮಾತನಾಡಿದ್ರು ಅಂತ ಹೇಳಿ. ಆ ರೈತರು ಬೆಳೆಯುವಂತ ಬೆಳೆಗೆ ಸರಿಯಾಗಿ ಬೆಲೆ ಸಿಗ್ತಾ ಇಲ್ಲ, ಆ ಕಡೆ ನೀರಿದ್ರು ಕೂಡ ಸರಿಯಾಗಿ ನೀರ್ ಬರ್ತಾ ಇಲ್ಲ. ಈ ಬಿಸಿಲು ಬೇಗೆಯಲ್ಲಿ ರೈತರು ಸಿಕ್ಕಾಪಟ್ಟೆ ಕೆಲಸ ಮಾಡ್ತಿದ್ದಾರೆ, ಲಕ್ಷ ಲಕ್ಷ ಬಂಡವಾಳ ಹಾಕ್ತಾರೆ. ಹಾಕಿರುವಂತ ಬಂಡವಾಳ ಕೈಗೆ ಬಂದ್ರೆ ಸಾಕು, ಅಸಲು ಕೈಗೆ ಬಂದ್ರೆ ಸಾಕು ಅನ್ನೋಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಈ ನಿಟ್ಟಿನಲ್ಲಿ ರೈತರಿಗೆ ಸರ್ಕಾರ ಯಾವುದೇ ರೀತಿಯಾಗಿ ಅನುಕೂಲ ಮಾಡಿಕೊಡುವಂತ ಒಂದು ಹಿತವನ್ನ ಕಾಪಾಡಿಕೊಳ್ಳುವಂತ, ರೈತರ ಹಿತವನ್ನ ಕಾಪಾಡಿಕೊಳ್ಳುವಂತ ಕೆಲಸಕ್ಕೆ ನಿಜಕ್ಕೂ ಮುಂದಾಗ್ತಾ ಇಲ್ಲ. ಕೇವಲ ನಾವು ರೈತರ ಸರ್ಕಾರ, ಬಡವರ ಸರ್ಕಾರ ಅಂತ ಹೇಳೋದು ಮಾತ್ರ ಅಲ್ಲ, ರೈತರ ಪರವಾಗಿ ನಿಲ್ಲುವಂತ ಪ್ರತಿಯೊಂದು ಕ್ಷಣದಲ್ಲೂ ರೈತರ ಕಷ್ಟ ಕೇಳುವಂತ ಕೆಲಸ ಆಗಬೇಕು. ಅವ್ರಿಗೆಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಮಾಡಿಕೊಡುವಂತ ಕೆಲಸ ಆಗ್ಬೇಕು. ಜೊತೆಗೆ ಅವ್ರ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಮಾಡ್ಬೇಕು. ಜೊತೆಗೆ ಒಂದಷ್ಟು ಜನರಿಗೆ ಗ್ಯಾರಂಟಿ ಹಣ ನೀವೇನ್ ಘೋಷಣೆ ಮಾಡಿದೀರಾ, ಒಂದಷ್ಟು ಅನುಕೂಲಗಳಾಗ್ತಾ ಇದೆ, ನಾವೇ ಹೇಳ್ತಾ ಇದೀವಿ ಒಂದಷ್ಟು ಅನುಕೂಲಗಳಾಗ್ತಾ ಇದೆ. ಆ ಅನುಕೂಲಕ್ಕೆ ತಕ್ಕಂತ ಎಲ್ರಿಗೂ ಕೂಡ ಅದು ಸಿಗಬೇಕು. ಘೋಷಿಸಿದ್ದೀರಿ, ಅದರಿಂದ ವೋಟ್ ಪಡೆದುಕೊಂಡಿದ್ದೀರಿ, ಗೆದ್ದಿದ್ದೀರಿ, ಒಂದಷ್ಟು ಜನಕ್ಕೆ ಸಿಕ್ಕಿದ್ರೆ ಪಾಪ ಅಂತವರಿಗೆ ಒಳ್ಳೇದಾಗುತ್ತೆ, ಅಂತವರಿಗೆ ಒಂದು ಏನೋ ಒಂಥರ ಖುಷಿ ಸಿಗುತ್ತೆ, ಒಂದ್ ಜೀವನ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಸೊ ಒಟ್ಟಾರೆಯಾಗಿ ಒಂದಂತೂ ಸತ್ಯ ಹೇಳಲಿಕ್ಕೆ ಇಷ್ಟಪಡೋದು, ರಾಜ್ಯ ಸರ್ಕಾರಕ್ಕಾಗಿರ್ಲಿ ಅಥವಾ ಇಡೀ ಭಾರತ ಸರ್ಕಾರಕ್ಕೆ ಹೇಳೋದು, ಇಡೀ ದೇಶದಲ್ಲೇ ರೈತರಿಗೆ ನೀವು ಅವ್ರು ಬೆಳೆಯುವಂತ ಬೆಳೆಗೆ ಒಳ್ಳೆ ರೀತಿಯಾದಂತ ಬೆಲೆ ಕೊಟ್ರೆ ಸರ್ಕಾರಕ್ಕೆ ರೈತರೇ ಸಾಲ ಕೊಡ್ತಾರೆ ಅಂತ Republic Kannada ದ ಮೂಲಕ ನಾವು ಚಾಲೆಂಜ್ ಮಾಡ್ತೀವಿ. ಬೇಕಿದ್ರೆ ಎಲ್ಲರಿಗೂ ಅವರೇ ಸಾಲ ಕೊಡ್ತಾರೆ, ಅಷ್ಟು ತಾಕತ್ತು ನಮ್ಮ ಈ ದೇಶದ ಬೆನ್ನೆಲುಬು ರೈತರಿಗಿದೆ ಅಂತ ಹೇಳ್ತೀವಿ. ಓಕೆ, ನಾಳೆ ಮತ್ತೊಂದು ಜಾಗದಲ್ಲಿ, ಮತ್ತೊಂದು ಕ್ಷೇತ್ರದಲ್ಲಿ ಮತ್ತೊಂದು ಮತ್ತಷ್ಟು ಬಡವರನ್ನ ನಾನು ಸಂಪರ್ಕ ಮಾಡ್ತೀನಿ. ಏನ್ ನಿಮ್ ಪ್ರಾಬ್ಲಮ್ ಅಂತ ಕೇಳ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.